ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ರಿ, ನನ್ನ ತಾಯಿನೇ ನನಗೆ ದೇವರು, ನನ್ನ ತಾಯಿನೇ ನನಗೆ ದೇವಸ್ಥಾನ ಇದ್ದಂಗೆ, ನನ್ನ ಮನೆಯೇ ನನಗೆ ದೇವಸ್ಥಾನ ಇದ್ದಂಗೆ ಅಂತ ಅನ್ನುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಯಾವ್ಯಾವಪ್ಪ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ವಿಡಿಯೋ ಬಿಟ್ಟಿದ್ದೀನಿ, ಆರಾಮಾಗಿ ಕುತ್ಕೊಂಡು ನೋಡಿ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಮೆಂಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ ಆಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ. ಅರ್ಥ ಆಯ್ತಾ? ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ, ಎಸ್, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧಾ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಮೇಷರಾಶಿ ಅಶ್ವಿನಿ ನಕ್ಷತ್ರದವರು. ನನ್ನ ಮನೆಯೇ ನನಗೆ ದೇವಸ್ಥಾನ ಇದ್ದಂತೆ, ನನ್ನ ತಾಯಿನೇ ನನಗೆ ದೇವರು ಅಂತ ಅನ್ನುವ ಏಕೈಕ ರಾಶಿ ನಕ್ಷತ್ರದ ಇವರು ದರು ಇವರು. ಅಫ್ಕೋರ್ಸ್ ತಾಯಿ ಅಂದರೆ ಎಲ್ರಿಗೂ ಇಷ್ಟ. ಎಲ್ಲ ರಾಶಿ ನಕ್ಷತ್ರದವ್ರಿಗೂ ತಾಯಿ ಅಂದರೆ ಜೀವ, ತಂದೆ ತಾಯಿ ಅಂದ್ರೇ ಜೀವ. ಪ್ರತಿ ಒಬ್ಬ ರಾಶಿ ನಕ್ಷತ್ರದವ್ರಿಗೂ ತಂದೆ ತಾಯಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ರಿಗೂ ತಂದೆ ತಾಯಿ ಅಂದರೆ ಜೀವ. ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ. ಅದರಲ್ಲೂ ಎಸ್ಪೆಷಲಿ ಇವಾಗ ನಾನು ಏನು ಹೇಳಿದ್ದೀನಿ, ಈ ರಾಶಿ ನಕ್ಷತ್ರದವರಂತೂ ಖಂಡಿತವಾಗ್ಲೂ ತಾಯಿನ ತುಂಬ ಇಷ್ಟಪಡ್ತಾರೆ. ತಾಯಿ ಇಲ್ಲದೆ ಇವರು ಬದುಕಕ್ಕಾಗಲ್ಲ. ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂದರೆ, ತಾಯಿ ಜೊತೆಗೆ ಜಗಳ ಆಡ್ತಾರೆ, ಮನಸ್ಸು ಕುಟ್ಕೊಂತಾರೆ, ಜಗಳ ಮಾಡ್ತಾರೆ, ಸಿಟ್ಟು ಕೋಪ ಮಾಡ್ಕೊತಾರೆ, ಆದರೆ ತಾಯಿನ ಬಿಟ್ಕೊಡಲ್ಲ. ಚಿಕ್ಕ ವಯಸ್ಸಿನಲ್ಲೆಲ್ಲ ತರಲೆಗಳು ಜಾಸ್ತಿ, ಈ ಸಿಟ್ಟು ಕೋಪ ಹಠ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆದರೆ ಒಂದು ಸರ್ಟೈನು ಸ್ಟೇಜ್ ಆದಮೇಲೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊತಾರೆ, ತುಂಬ ಪ್ರೀತಿಸ್ತಾರೆ, ತುಂಬ ಭಾವಿಸ್ತಾರೆ. ಅಷ್ಟು ಒಂದು ತಾಯಿ ಅಂತಂದರೆ ಜೀವ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು. ಈ ರಾಶಿ ನಕ್ಷತ್ರದವ್ರಿಗೆ ಮಾತ್ರನಾ? ಬೇರೆ ರಾ ಎಲ್ರಿಗೂ ಹೇಳ್ತಿದ್ದೀನಲ್ಲ, ತಂದೆ ತಾಯಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾರೆ. ಅದರಲ್ಲೂ ಈ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ನೂರಕ್ಕೆ ಒಂದು thirty percent forty percent of the peoples ಈ ರಾಶಿ ನಕ್ಷತ್ರದವರಿಗೆ ಎಸ್ಪೆಷಲಿ ತಾಯಿ ಮೇಲೆ ಸಿಕ್ಕಾಪಟ್ಟೆ ಜೀವ. ಇವ್ರಿಗೆಲ್ಲ ಯಾವಾಗ ಸಿಕ್ಕಾಪಟ್ಟೆ ಪ್ರೀತಿ ಬರುತ್ತೆ ತಾಯಿ ಮೇಲೆ ಅಂತಂದರೆ ಇವರಿಗೆಲ್ಲ ಮೂವತ್ತೈದು ವರ್ಷ ಆದ ನಂತರ, ಇವರಿಗೆಲ್ಲ ಮೂವತ್ತೈದು ವರ್ಷ ಅಥವಾ ನಲವತ್ತು ವರ್ಷ ಆದ ನಂತರ ತಾಯಿನ ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಹೊರದೇಶಗಳಲ್ಲಿ ಹೋಗ್ತಾರೆ, ಬೇರೆ ಬೇರೆ ಊರುಗಳಲ್ಲಿ ಉದ್ಯೋಗ ಮಾಡ್ತಿರ್ತಾರೆ. ಆವಾಗ ತಾಯಿನ ನೆನೆಸ್ಕೊಂಡು ನಾನು ಆ ಟೈಮಲ್ಲಿ ನೋವು ಕೊಟ್ಬಿಟ್ಟೆ, ಆ ಟೈಮಲ್ಲಿ ನಾನು ಹೆಂಗಂದ್ರಂಗೆ ಮಾತಾಡ್ಬಿಟ್ಟೆ, ನಾನು ದುಃಖ ಕೊಟ್ಬಿಟ್ಟೆ ನನ್ನ ತಾಯಿಗೆ ಅಂತಂದ್ಬಿಟ್ಟು ತುಂಬ ನೆನೆಸ್ಕೊಂಡು ನೆನೆಸ್ಕೊಂಡು ಅಳ್ತಿರ್ತಾರೆ. ತುಂಬ ತಾಯಿ ಅಂದರೆ ತುಂಬ ಜೀವ, ತುಂಬ ಇಷ್ಟ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ನೋಡಿ, ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಡ್ಯೂಟಿ. ಜ್ಯೋತಿಷ್ಯಗಳೇನು ನಾವು ಖಂಡಿತವಾಗ್ಲೂ ದೇವರೆಲ್ಲ ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ನಮಸ್ಕಾರ.